ಹಾಯ್ ಫ್ರೆಂಡ್ಸ್, Nandini Kitchenಗೆ ಸ್ವಾಗತ. ಇವತ್ತು ನಮ್ಮನೇಲಿ ಮಾಡುವಂತಹ ರಾಗಿ ಅಂಬ್ಲಿ ಹೇಗೆ ಮಾಡೋದು ಅನ್ನೋದನ್ನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ಸಮಯ ಕೂಡ ಬೇಕಾಗಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ಒಂದು ನೂರು ಗ್ರಾಮಷ್ಟು ರಾಗಿ ಹಸಿಟ್ಟನ್ನು ನಾನು ಅರ್ಧ ಲೀಟ್ರ್ ನೀರಲ್ಲಿ ಮೂರು ಅವರ್ ನೆನೆಸ್ಕೊಂಡಿದ್ದೀನಿ. ನೋಡಿ, ಈ ಥರ ಕಪ್ಪಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಮೂರು ಅವರ್ ನೆಂದ ಮೇಲೆ ನೋಡಿ, ನೀರೆಲ್ಲ ಮೇಲೆ ಬಂದಿರುತ್ತೆ, ಹಸಿಟ್ಟೆಲ್ಲ ಕೆಳಗಡೆ ಇರುತ್ತೆ. ಈ ನೀರನ್ನೆಲ್ಲ ಬೇರೆ ಪಾತ್ರೆಗೆ ಈ ರೀತಿ ಸೋದಿಸ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ನೀರನ್ನ ತಗೋಬೇಕು. ಸ್ವಲ್ಪ ನೀರನ್ನ ಅದರಲ್ಲೇ ಬಿಡಬೇಕು. ಈಗ ಈ ನೀರನ್ನು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ರಾಗಿ ಹಿಟ್ಟೆಲ್ಲ ಅಡಿಲಿದೆ, ಇದನ್ನೆಲ್ಲ ಗಂಟಿಲ್ದೇ ಇರೋ ಥರ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟ್ಗೆ. ನೋಡಿ, ಈಗ ಸ್ವಲ್ಪ ಕೂಡ ಗಂಟಿಲ್ಲ, ಆ ರೀತಿ ನಾನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬರಬೇಕು. ನೋಡಿ, ಇದು ರೆಡಿ ಇದೆ. ಈಗ ಇದನ್ನ ಒಲೆ ಮೇಲೆ ಇಟ್ಬಿಟ್ಟು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ನೀರು ಕುದೀತಾ ಇದೆ. ಇವಾಗ ನಾವು ರೆಡಿ ಇಟ್ಕೊಂಡಿರುವಂಥ ರಾಗಿ ಹಿಟ್ಟನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಳ್ಬೇಕು. ಸ್ಟವ್ ಯಾವಾಗಲೂ ಮೀಡಿಯಮ್ ಫ್ಲೇಮ್ನಲ್ಲೇ ಇರಬೇಕು ರಾಗಿ ಹಿಟ್ಟು ಹಾಕಬೇಕಾದ್ರೆ. ಆವಾಗ ಅಂಬ್ಲಿ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಕಂಟು ಬಂದುಬಿಡುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿಟ್ಟರೆ ತಳ ಸೀದೋದ್ರೆ ನಿಮಗೆ ಅಂಬ್ಲಿ ಕುಡಿಯೋಕ್ಕಾಗಲ್ಲ. ಇದು ಸಾಫ್ಟಾಗಿ ಬರೋಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಸಾಧ್ಯವಾದಷ್ಟು. ಮತ್ತು ಒಂದೇ ಸಲ ನೀರನ್ನ ಸೇರಿಸ್ಕೊಳ್ಬೇಕು. ಪದೇ ಪದೇ ನೀರು ಸೇರಿಸಿದ್ರು ಕೂಡ ರಾಗಿ ಅಂಬ್ಲಿ ಚೆನ್ನಾಗಿ ಬರಲ್ಲ. ಮತ್ತು ಹಸಿಟ್ಟು ಕೂಡ ಮತ್ತೆ ಸೇರಿಸ್ಬಾರ್ದು. ಒಂದು ಸಲ ನಾವು ನೆನೆಸಿಟ್ಕೊಂಡ್ರೆ ಮತ್ತೆ ಮತ್ತೆ ರಾಗಿ ಹಿಟ್ಟನ್ನು ಕೂಡ ಹಾಕಬಾರ್ದು. ಆವಾಗ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ರೀತಿ ತುಂಬ ಸಾಫ್ಟಾಗಿ ಬರುತ್ತೆ. ಮನೇಲಿ ವಯಸ್ಸಾದವ್ರಿಗೆ, ಮಕ್ಕಳಿಗೆ ಎಲ್ಲ ಕೊಡ್ಬೋದು. ತುಂಬ ತಂಪಾಗಿರುತ್ತೆ ಇದು, ತುಂಬ ಎನರ್ಜಿ ಕೂಡ ಬರುತ್ತೆ. ವಾರಕ್ಕೊಂದ್ಸಲನಾದರೂ ಈ ರೀತಿ ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದು ತುಂಬ ಹಳೆ ಕಾಲದ ಅಡುಗೆ. ಇದು ನನ್ನ ತಾಯಿ ನನಗೆ ಹೇಳ್ಕೊಟ್ಟಿದ್ದು, ನಾನು ಕೂಡ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಿದ್ರೆ ನಂಚ್ಕೊಳ್ಳೋಕೆ ಏನಾದರೂ ನೀವು ಸೊಪ್ಪು ಇಟ್ಕೊಳ್ಬೋದು, ಇಲ್ಲ ಹಾಗೆ ಕೂಡ ಕುಡಿಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತು ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much.